ಎಲ್ಲರಿಗೂ Varamahalakshmi habba ದ ಶುಭಾಶಯಗಳು.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮೊಗ.
ಅಂದರೆ ಸಾಗರವ್ರು ಮಾಡಿರೋದು ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಬರಬೇಕು ಬರಬೇಕು ಗಂಡು ಮುತ್ತೈದೆಯರು. ನಾವು ಅವ್ರಿಗೆ ಅರಿಶಿನ ಕುಂಕುಮಕ್ಕೆ ಗಿಫ್ಟ್ ಏನು ಕೊಡಲ್ಲ ಅಂತ ಅವರೇ ಕೊಟ್ಬಿಟ್ಟೈತಾರೆ. ಮತ್ತೆ ಕರ್ಕ ಬನ್ನಿ ಅಂದರೆ ನಮ್ಮ ಮಾವ ಅವರೇ ಬಂದವ್ರೆ ಅರಿಶಿನ ಕುಂಕುಮ ನಾನು ತಗೊಂಡೋಯ್ತೀನಿ ಅಂತ.
ಗಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ.
ಈ ಕಡೆ ಚೆನ್ನಾಗಿ ಕಾಣ್ತಿದೆ, ಇದಕ್ಕೆ ಇದಕ್ಕೂ ಮ್ಯಾಚ್ ಇಲ್ಲ, ಅದು ಚೆನ್ನಾಗಿ ಕಾಣ್ತಿದೆ.
ಬಿಡಿಸ್ಬೇಕು ತಾನೆ.
Hi everyone, welcome back to Ds Kannada vlogs YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಗುರುವಾರ ದಿನದ ವ್ಲಾಗ್ ಅಲ್ಲಲ್ಲ, ಶುಕ್ರವಾರ ದಿನದ ವ್ಲಾಗ್. ಈಗ already time two o'clock ಆಗೋಗಿದೆ. ಇವತ್ತು ಇದು Varamahalakshmi habba ದಿನದ ವ್ಲಾಗ್. ಎಲ್ಲರಿಗೂ Varamahalakshmi habba ದ ಶುಭಾಶಯಗಳು. ಈಗ ವ್ಲಾಗ್ನ ಎರಡು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಲಕ್ಷ್ಮಿ ಕೂರ್ಸೋಕ್ಕೆಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಾಗರವರು ಬಾಗಿಲಿಗೆ ತೋರಣ ಕಟ್ತಾ ಇದ್ದಾರೆ. ನೈಟೆಲ್ಲ ಮಲ್ಗೆ ಇಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದು ಈಗ ಲಕ್ಷ್ಮಿ ಕೂರ್ಸೋಕ್ಕೆ ಸೀರೆ ಉಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಹಬ್ಬ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಟೈಮ್ ಬಂದು ಎರಡು ಗಂಟೆ ಆದ್ರೂ ಪಾಪ ಮಲಿಕೊಳ್ದೆ ನಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಏನು ಅನ್ನಿಸ್ತೈತೆ ಮಗ, Varamahalakshmi habba ಮಾಡ್ತಿದ್ದೀರಾ?
ನಿದ್ದೆ ಬರ್ತೈತೆ.
ಹಾಗೆ ಬಾಗ್ಲಲ್ಲಿ ರಂಗೋಲಿ ಹಾಕಿದ್ದೀನಿ ಚಿಕ್ಕ. ಹಾಗೆ ಡೆಕೋರೇಷನ್ಗೆ ಅಂತ ಈ ರೀತಿ ಗೋಧಿ ಹುಲ್ಲನ್ನ ಬೆಳೆಸಿಟ್ಟಿದ್ದೀನಿ ಎರಡು ಬೌಲಲ್ಲೂ.
ಕಳಸನ ಕೂರ್ಸೋದಕ್ಕಿಂತ ಮುಂಚೆ ಸೀರೆನ ನರಿಗೆ ಇಟ್ಕೊಳ್ಳೋಣ ಅಂತ ನರಿಗೆ ಇಟ್ಕೊಳ್ತಾ ಇದ್ದೆ. ನಾನು ಸೀರೆನ ಮಡಿಸ್ಬಿಟ್ಟು ಎರಡು ಫೋಲ್ಡ್ ಮಾಡಿ ಉಡಿಸ್ತಾ ಇದ್ದೆ. ಸೀರೆ ಆ ಕಡೆ ಈ ಕಡೆ ಹೋಗುತ್ತೆ ಅಂತ ಸಾಗರವ್ರು ಸೀರೆನ ಇಟ್ಕೊಂಡಿದ್ರು. ನನಗೆ ನರಿಗೆ ಇಟ್ಕೊಳ್ಳೋದಕ್ಕೆ ತುಂಬ ಈಸಿ ಆಯಿತು. ಹಾಗೆ ಲಕ್ಷ್ಮಿಗೆ ಕೈ ಕಾಲೆಲ್ಲ ಹಾಕಿ ಸೀರೆ ಉಡಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ಕೈ ಕಾಲು ಕರೆಕ್ಟಾಗಿ ಕೂರ್ತಾ ಇರಲಿಲ್ಲ, ಅದರಿಂದ ಟೈಮ್ ಆಗುತ್ತೆ ಅಂತ ಕೈ ಕಾಲೆಲ್ಲ ತೆಗೆದುಬಿಟ್ಟು ಹಾಗೆ ಸಿಂಪಲ್ ಆಗಿ ಸೀರೆ ಉಡಿಸ್ದೆ ಲಕ್ಷ್ಮಿಗೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ. ನಾನು ಲಕ್ಷ್ಮಿಗೆ ಸೀರೆ ಉಡ್ಸೋದಿಕ್ಕೆ ಅಂತ ಒಂದು ಸಿಂಪಲ್ ಆಗಿರೋ ಸೀರೆ ತಗೊಂಡಿದ್ದೀನಿ. ಪರ್ಪಲ್ ಆ್ಯಂಡ್ ಪಿಸ್ತಾ ಗ್ರೀನಲ್ಲಿ ಕಾಂಬಿನೇಷನಲ್ಲಿ ಇರೋ ಒಂದು ಸೀರೆ ತಗೊಂಡಿದ್ದೀನಿ. ಲಕ್ಷ್ಮಿಗೆ ಮಾತ್ರ ಸೀರೆ ಸಖತ್ತಾಗಿ ಕಾಣ್ತಾ ಇತ್ತು. ನೀವೇ ನೋಡಿ ಹೇಗೆ ಕಾಣ್ತಿದೆ ಅಂತ. ಹಾಗೆ ಲಕ್ಷ್ಮಿ ಕೂರಿಸೋದಿಕ್ಕೆ ಅಂತ ಫಸ್ಟ್ ಒಂದು ಬಾಳೆದೆಲೆ ಇಟ್ಟು ಅದ್ರ ಮೇಲೆ ಮೂರು ಬೊಕ್ಸೆ ಅಕ್ಕಿ ಹಾಕಿ ಅದು ಅಷ್ಟದಳ ರಂಗೋಲಿ ಬರೆದು ಅರಿಶಿನ ಕುಂಕುಮ ಇಟ್ಟು ಕಳಸ ಇಟ್ಟೆ. ಅದಾದಮೇಲೆ ನಾನು ಯಾವುದೇ ವೀಡಿಯೋಸ್ನ ಮಾಡ್ಕೊಳ್ಳಿಲ್ಲ, ಯಾಕಂದರೆ ವೀಡಿಯೋ ಮಾಡೋಕ್ಕೋದ್ರೆ ಪೂಜೆ ಮಾಡೋ ಟೈಮ್ಗೆ ಕರೆಕ್ಟಾಗಿ ಪೂಜೆ ಆಗಲ್ಲ ಅಂತ ವೀಡಿಯೋ ಏನು ಮಾಡಲಿಲ್ಲ. ನೆಕ್ಸ್ಟು ಒಟ್ಟಿಗೆ ಡೈರೆಕ್ಟ್ ಪೂಜೆಯಿಂದ ಸ್ಟಾರ್ಟ್ ಮಾಡಿದೆ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ.
ನೋಡಿ ನಮ್ಮ ಲಕ್ಷ್ಮಿನ ಯಾವ ರೀತಿ ಅಲಂಕಾರ ಮಾಡಿದ್ದೀನಿ ಅಂತ, ಹೇಗೆ ಕಾಣ್ತಿದ್ದಾರೆ ನಮ್ಮ ಮನೆಯ ಪುಟ್ಟ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಹಾಗೆ ಇದು ನಾನು ಉಟ್ಟಿರೋ ಸೀರೆ ಒಂದು, ಇದು ನನ್ನ ಬೀಗರುಟ್ಟಿರೋ ಸೀರೆ. ಇದು ಹುಟ್ಟಿ ಆಲೇ ಎರಡು ವರ್ಷ ಆಗಿತ್ತು, ಇವಾಗ ಉಟ್ಕೊಂಡಿದ್ದೀನಿ ಪೂಜೆಗೆ. ಹಾಗೆ ನಾವು ನಿನ್ನೆ ಸ್ವಲ್ಪನೂ ಕೂಡ ನಿದ್ದೆ ಮಾಡಿಲ್ಲ, ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಏನೇನೋ ಕೆಲಸ ಅಂತೆ ಅದಂತೆ ಇದಂತೆ ಅಂದ್ಕೊಂಡು ಏನು ಮಾಡೇ ಇಲ್ಲ. ಪಾಪ ಸಾಗರವರು ಕೂಡ ಅವರು ಕೂಡ ಮಲಗಿಲ್ಲ, ಹೆಲ್ಪ್ ಮಾಡ್ತಾಯಿದ್ರು. ಮಲಿಕಬೇಡಿ, ನಿದ್ದೆ ಬತ್ತೈತಾ?
ಕಣ್ಣೇ ಬಿಡಕ್ಕಾಯ್ತಿಲ್ಲ ಅಲ್ಲಿ ಕಣ್ಣೆಲ್ಲ ಎಳಿತೈತೆ.
ಕಣ್ ಚುಚ್ಚತೈತಾ? ಮನಿಕಬೇಡಿ, ಆಮೇಲೆ ಮನಿಕೊಳ್ಳಿ ಮಧ್ಯಾಹ್ನ ಮೇಲೆ. ನಿಮ್ಮನೆ Varamahalakshmi habba ಜೋರ ಹೇಗೆ ಮಾಡ್ತಾ ಇದ್ದೀರಾ? Varamahalakshmi habbaಕ್ಕೆ ಏನು ತಿಂಡಿ ಮಾಡ್ತಾ ಇದ್ದೀರಾ Varamahalakshmi habbaಕ್ಕೆ? ಕಮೆಂಟ್ ಮಾಡಿ. ನಾನೇನು ಮಾಡ್ತೀನಿ ಅಂತ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಮತ್ತೆ ಸಿಗೋಣ. ಹಾಗೆ ನನ್ನ ಕೈಯಲ್ಲಿ ಬ್ಯಾಂಗಲ್ ಹಾಕಿದ್ದೀನಿ, ಹೇಗೆ ಕಾಣ್ತಾ ಇದೆ? ಈ ಬಳೆನ ನಮ್ಮವ್ವ ಕೊಡಿಸಿದ್ದು. ನಮ್ಮವ್ವ ಅಂದರೆ ನಮ್ಮಮ್ಮವರ ಅಮ್ಮ, ನಮ್ಮ ಅವ್ವ ಪುಟ್ಟವ್ವ ಕೊಡಿಸಿದ್ದು. ರಾಮನಾಥ್ ಪದ್ರು ಬಳೆ ತೊಟ್ಕೊಂಡಿದ್ದೆ, ಆ ಬಳೆ ಬಿಚ್ಚಿಟ್ಟಿದೆ, ಈಗ ತೊಟ್ಕೊಂಡಿದ್ದೀನಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಅವ್ವ ಕೊಡಿಸಿದ್ದು, ಸೊ ಅದಕ್ಕೆ ಬಿಚ್ಚಿಟ್ಟಿದ್ದೆ. ಇವಾಗ ಹಬ್ಬದ ದಿನ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೀನಿ ಬ್ಯಾಂಗಲ್ ಬಂಗಾರಿ. ಈಗ ಟೈಮು ಹನ್ನೊಂದು ಇಪ್ಪತ್ತೊಂದು. ಹನ್ನೊಂದು ಇಪ್ಪತ್ತೊಂದಕ್ಕೆ ಟಿಫನ್ ಮಾಡ್ತಾಯಿದ್ದೀವಿ. ಏನಪ್ಪ ಮಾಡೋದು, ಏನೋದು ಮಾಡೋದು ಅಂತ ಯೋಚನೆ ಮಾಡ್ತಾ ಈಗ ಟಿಫನ್ಗೆ ಹಾಗೆ ಚಿತ್ರಾನ್ನ ಮಾಡಿದ್ದಾರೆ. ಟಿಫನ್ನ ಯಾರು ಮಾಡಿರೋದು ಅಂತ ಅಂದರೆ ಸಾಗರವ್ರು ಮಾಡಿರೋದು. ಟೇಸ್ಟ್ ಮಾತ್ರ ಸಖತ್ತಾಗೈತೆ, ಆದರೆ ಎಣ್ಣೆ ಮಾತ್ರ ಸಖತ್ತಾಗಿ ಹಾಕಿದ್ದಾರೆ ಅಲ್ವಾ? ಚೆನ್ನಾಯ್ತು, ಸ್ಪೈಸಿ ಆಗೈತೆ. ಬರಬೇಕು ಬರಬೇಕು ಗಂಡು ಮುತ್ತೈದೆಯರು
ಹಾಯ್ ಹಾಯ್. ಕುಂಕುಮ, ಅರ್ಶಿನ ಕುಂಕುಮ ಕೊಡಿ.
ಅರಿಶಿನ ಕುಂಕುಮಕ್ಕೆ ಹಾಯ್ ಮಾಡಿ ಅಣ್ಣ.
ಎದಕ್ಕೆ ಅರ್ಶಿನ ಕುಂಕುಮಕ್ಕ ಹಿಂಗ
ಹಾಯ್.
ಏ ಅಣ್ಣ, ಸುಮ್ಮನೆ ಹೇಳಿದ್ದು.
ಇಲ್ಲ, ಅದ ಇದು ಹಾಕ್ಬೇಕು.
ಹಾಕ್ಬೇಕಾದ ಆ್ಯಕ್ಚುಲಿ ಕ್ಯಾಶ್ ಎಲ್ಲ.
ಹೌದಾ? ಅಯ್ಯೋ, ಹಂಗಂದ್ರೆ ನಾನು ನೆಕ್ಸ್ಟ್
ಲೋನ್ ಲೋನ್ ಮಾಡ್ತಿ ಮೇಲೆ ನಿಂದು ನಿಂದು.
ಐನೂರು ರೂಪಾಯಿ ಐನೂರು ರೂಪಾಯಿ ಹಾಕ್ತಿದ್ದಾರೆ.
ಏಯ್, ನೀನೇನ್
ನಾವು ಅವ್ರಿಗೆ ಅರಿಶಿನ ಕುಂಕುಮಕ್ಕೆ ಗಿಫ್ಟ್ ಏನು ಕೊಡಲ್ಲ ಅಂತ ಅವರೇ ಕೊಟ್ಬಿಟ್ಟು
ಏ ಏನಿಲ್ಲ.
ಸೀರೆ ಕೊಡ್ ಸೀರೆ ಕೊಡ್ತಂದ್ರಿ ಮತ್ತೆ
ಹೋಯ್ತಾವ್ರೆ. ಅಲ್ಲೇ ಐತೆ ತಗೊಳ್ಳಿ.
ಹಿಂಗೆ ಸೀರೆ ಎಲ್ಲ.
ಹಾಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ನಾನು ಬ್ಲೌಸ್ ಪೀಸ್ ಬದಲು ಹ್ಯಾಂಡ್ ಕರ್ಚಿಫ್ ಕೊಟ್ಟಿದ್ದೀನಿ. ಹ್ಯಾಂಡ್ ಕರ್ಚಿಫ್ ಕೊಟ್ಟರೆ ಯಾವುದಕ್ಕಾದ್ರು ಯೂಸ್ ಆಗುತ್ತೆ ಅಂತ, ಗ್ಯಾಸ್ ಒರ್ಸೋಕ್ಕಾಗಿರ್ಬೋದು, ಫೇಸ್ ವಾಶ್ ಮಾಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದಾದರೆ ಬ್ಲೌಸ್ ಪೀಸ್ ಆದರೆ ಯೂಸ್ ಮಾಡಲ್ಲ, ಅಷ್ಟು ಚ ಕ್ವಾಲಿಟಿ ಇರಲ್ಲ ಅಂತ ಯಾರು ಕೂಡ ಅದನ್ನ ಯೂಸ್ ಮಾಡಲ್ಲ, ಸುಮ್ಮನೆ ಬಿಸಾಕ್ತಾರೆ ಅಂತ ಈ ಸತಿ ಬ್ಲೌಸ್ ಪೀಸ್ ಬದಲು ಹ್ಯಾಂಡ್ ಕರ್ಚಿಫ್ ಕೊಟ್ಟಿದ್ದೀನಿ. ಈ ರೀತಿ ಕೊಟ್ಟರೆ ಒಂದು ಯೂಸಾರು ಆಗುತ್ತೆ. ಹಾಗೆ ಮೂರು ಜನ ಮುತ್ತೈದೆಯರನ್ನ ಕರೆದು ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟೆ. ಹಾಗೆ ನಮ್ಮ ಮನೆಗೆ ಸಾಗರ್ ಅವ್ರ ಫ್ರೆಂಡ್ಸ್ ಬಂದಿದ್ದರು, ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಕೂಡ ಬಂದಿದ್ದರು. ಹಾಗೆ ನಮ್ಮ ಮಾವ ಮತ್ತು ನಮ್ಮ ಮಾವನ ಮಗ ನಮ್ಮ ನನ್ನ ತಮ್ಮ ಬಂದಿದ್ದ ನಮ್ಮ ಮನೆಗೆ.
ಇವತ್ತು ನಮ್ಮನೆಗೆ ನನ್ನ ತಮ್ಮ ಅನ್ನಿಸ್ಕೊಂಡಿರೋ ತಿಮ್ಮ ಬಂದವನೇ.
ಏಯ್.
ಹಾಯ್ ತಿಮ್ಮು, ಹಾಯ್ ಭುವನೇಶ್. ಒಂದ್ ಹಾಯ್ ಮಾಡೋ, ಹಾಯ್ ಮಾಡೋ, ಹಾಯ್ ಮಾಡು ಒಂದು. ಹಾಯ್ ಹಾಯ್. ಅಯ್ಯೋ, ಹಿಂಗಾಡ್ತಾನೆ ಮಾವ. ಒಂದು ಹಾಯ್ ಮಾಡಿ. YouTube YouTube. ನಮ್ಮ ಅತ್ತೆ ಕರ್ಕ ಬನ್ನಿ ಅಂದರೆ ನಮ್ಮ ಮಾವ ಅವರೇ ಬಂದವರು ಅರಿಶಿನ ಕುಂಕುಮ ನಾನು ತಗೊಂಡೋಯ್ತೀನಿ ಅಂತ.
ಹಾಗೆ ಸಂಜೆ ಮಲಿಕೋಬೇಕಾದ್ರೆ ಲಕ್ಷ್ಮಿಗೆ ದೃಷ್ಟಿ ತೆಗೆದು, ಹಾಗೆ ಬೆಳಿಗ್ಗೆ ಲಕ್ಷ್ಮಿನ ಎತ್ತಬೇಕಿತ್ತು, ಅದಕ್ಕೆ ಸಂಜೆ ಮಲಿಕೋಬೇಕಾದ್ರೆ ಕಳಸನ ಜರುಗಿಸ್ಬಿಟ್ಟು ಮಲಿಕೊಂಡಿದ್ದೆ. ಹಾಗೆ ಬೆಳಿಗ್ಗೆ ಮತ್ತೆ ನಾನು ಫ್ರೆಶ್ ಆಗಿ ಇವಾಗ ಲಕ್ಷ್ಮಿನ ಎತ್ತೋದಿಕ್ಕೆ ಫಸ್ಟು ಲಕ್ಷ್ಮಿಗೆ ಪೂಜೆ ಮಾಡಿ, ಹಾಗೆ ತುಪ್ಪದ ಆರತಿ ಕೂಡ ಮಾಡಿ ಲಕ್ಷ್ಮಿಗೆ. ಇವಾಗ ಲಕ್ಷ್ಮಿನ ಒಂದೊಂದಾಗಿ ಎತ್ತುತ್ತಾ ಇದ್ದೀನಿ.
ನೋಡಿ, ಥರ ಮಾಡಿದ್ದೀನಿ. ಇದು ಕೂದಲು, ಐಬ್ರೋ ಮತ್ತು ಐ ಇದಂತ I lash ಮತ್ತು ಕಾಜಲ್ ಎಲ್ಲ ಹಾಕಿ ಇದಕ್ಕೆಲ್ಲ ನಾನು ಬ್ಲ್ಯಾಕ್ ಪೇಂಟು ಮತ್ತು ಇದು ರೆಡ್ದು ಇದು ಯೂಸ್ ಮಾಡಿದ್ದೀನಿ ಏನಪ್ಪ ಪೇಂಟು. ಎಲ್ಲದಕ್ಕೂ ರೆಡ್ ಪೇಂಟು, ಬ್ಲ್ಯಾಕ್ ಪೇಂಟು. ಇದು ವೈಟ್ಗೆ ವಿಭೂತಿ ಹಚ್ಚಿದ್ದೀನಿ, ವೈಟ್ ಪೇಂಟ್ ಇತ್ತಿಲ್ಲ ಅದಕ್ಕೆ. ಆ್ಯಂಡ್ ಇದು ಅರಿಶಿನ ಹೇಗೆ ಕಾಣ್ತಿತ್ತು, ಎಷ್ಟು ಚೆನ್ನಾಗಿ ಬಂದಿದೆ, ಫೇಸ್ ಮೇಕಪ್ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ವಾಲೆ ನಾನು ಯಾವ ರೀತಿ ಸ್ಟಿಕ್ ಮಾಡಿದ್ದೀನಿ ಅಂತಂದರೆ, ಇದು ಯೂಸ್ ಆಗುತ್ತೆ ಅಲ್ವಾ ವಾಲೆ, ಅದಕ್ಕೆ ಇದನ್ನ ತೆಗ್ದಿಲ್ಲ. ಇಲ್ಲಿ ಹಿಂದ್ಗಡೆ ಗಮ್ ಬರುತ್ತೆ, ಇದನ್ನ ಹಿಂಗೆ ಅಂಟಿಸೋದು, ಅದನ್ನ ಹಾಕ್ಬಿಟ್ಟು ಹಿಂಗೆ ಅಂಟಿಸಿದ್ರೆ ಹೋಗುತ್ತೆ. ಇದನ್ನೆಲ್ಲ ಈ ರೀತಿ ತೆಗೆದು ಇಟ್ಕೊಳ್ಳೋದು.
ಹಬ್ಬದ ದಿನ ಅಂತೂ ಮಲ್ಲಿಗೆ ಹೂ ರೇಟ್ ಕೇಳೋಕ್ಕಾಗ್ತಾ ಇರಲಿಲ್ಲ. ನೂರು ಗ್ರಾಮ್ ನೂರು ರೂಪಾಯಿ. ಸೊ ಅದಕ್ಕೆ ನೂರು ಗ್ರಾಮ್ ನೂರು ಗ್ರಾಮ್ ಅಷ್ಟೇ ಹೂ ತಂದಿದ್ದು. ಹೂ ತಂದು ನಾನೇ ಕಟ್ಟಿಬಿಟ್ಟು ನಾನೇ ಹೂ ಕಟ್ಟಿದ್ದೆ. ಇದಿಷ್ಟು ಇದಿಷ್ಟು ನೂರು ಗ್ರಾಮ್ಗೆ ಕಟ್ಟಿದ್ದೀನಿ.
ಆ್ಯಕ್ಚುಲಿ ನಾನು ವರಲಕ್ಷ್ಮಿಗೆ ಕೈ ಕಾಲು ಎಲ್ಲ ತಂದಿದ್ದೆ, ಬಟ್ ಏನೂ ಹಾಕ್ಲಿಲ್ಲ. ಯಾಕಂದರೆ ಏನೋ ಒಂಥರ ಟೆನ್ಷನ್ಗೆ ಉಡ್ಸೋಕ್ಕೂ ಆಗಲಿಲ್ಲ, ಹಾಕೋಕ್ಕೂ ಆಗಲಿಲ್ಲ. ಹೆಂಗೋ ಹೊತ್ತಾಗ ಸಿಂಪಲಾಗಿ ಮಾಡೋಣ ಅಂತ ಮಾಡಿದೆ. ನಾನು ಒಂದು ತಪ್ಪಲೆಗೆ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಕಳಸ ಇಟ್ಟಿದ್ದೆ. ನನ್ನ ಬಿಂದಿಗೆ ಏನಾದರೂ ಬಿಂದಿಗೆ ಎಲ್ಲ ಈ ರೀತಿ ತಪ್ಪಲೆಗೆ ಈ ಅಕ್ಕಿ ತಪ್ಪಲೆ ಮುಕ್ಕಾಲು ಚೆಂಬು ಒಳಗಡೆ ಎಷ್ಟು ಹೋಗೋಷ್ಟು ಅಕ್ಕಿ ಹಾಕಿ ಅದ್ರ ಮೇಲೆ ಕಳಸ ಇಟ್ಟಿದ್ದೀನಿ.
ಈ ಅಕ್ಕಿಲಿ ಮತ್ತು ಆ ಅಕ್ಕಿಲಿ ಏನಾದರೂ ಪ್ರಸಾದ ಮಾಡ್ಕೋಬೇಕು. ಪ್ರಸಾದ ಅಂತ ಅಂದರೆ ಸ್ವೀಟ್ ಮಾಡ್ಕೋಬೇಕು. ಖಾರದ ಐಟಮ್ ಏನು ಮಾಡ್ಕೋಬಾರ್ದು. ಫಾರ್ ಎಕ್ಸಾಂಪಲ್ ಸ್ವೀಟ್ ಪೊಂಗಲ್ ಏನಾದರೂ ಅದರಿಂದ ಒಟ್ಟಿನಲ್ಲಿ ಸ್ವೀಟ್ ಐಟಮ್ಗಳನ್ನ ಮಾಡಬೇಕು, ಸಿಹಿ ತಿನಿಸುಗಳು ಮಾಡಬೇಕು, ಖಾರದ ಐಟಮ್ಸ್ ಮಾಡಬಾರ್ದು. ಗೋಧಿ ಹುಲ್ಲು ಫಸ್ಟು ಗೋಧಿನ ಒಂದಿನ ನೀರಲ್ಲಿ ನೆನೆ ಹಾಕಿ ನೈಟ್ ಪೂರ್ತಿ ಮಾರ್ನಿಂಗ್ ಸಪ್ರೇಟ್ ಒಂದು ಬಟ್ಲು ಬಟ್ಟೆ ಮೇಲೆ ಅಥವಾ ಒಂದು ಬಾಕ್ಸ್ಗೆ ಕ್ಯಾಪ್ನ ಕ್ಲೋಸ್ ಮಾಡಿಟ್ರೆ ಇಟ್ಟು ಆಮೇಲೆ ನೆಕ್ಸ್ಟು ಚೆನ್ನಾಗಿ ಮೊಳಕೆ ಬಂದಮೇಲೆ ಇದನ್ನ ಫಸ್ಟು ಮಣ್ಣಾಕಿ ಅದ್ರ ಮೇಲೆ ಗೋಧಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣಾಕಿ ಈ ರೀತಿ ಮೊಳಕೆ ಗಿಡ ಬರ್ಸಿದ್ದೀನಿ. ಇದು ಗೋಧಿ ಹುಲ್ಲು. ಆ್ಯಂಡ್ ಇದೊಂದು ಬಾಳೆಕಂಬ ಇಷ್ಟಂತ ಇದ್ರು ನಮ್ಮನೆ ವರಮಹಾಲಕ್ಷ್ಮಿ ಅಮ್ಮನವರು ಅಂತ ಕಮೆಂಟ್ ಮಾಡಿ. ಹಾಗೆ ಇವಾಗ ಎಲ್ಲನೂ ಎತ್ತಬೇಕಿದೆ, ಎಲ್ಲನೂ ಎತ್ತಿಟ್ರೆ ಅದಾದಮೇಲೆ ನೆಕ್ಸ್ಟು ಈ ಸೀರೆ ವರಲಕ್ಷ್ಮಿ ಗುಡಿಸಿದ ಸೀರೆ ಉಟ್ಕೊಂಡು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ಕಮೆಂಟ್ ಮಾಡಿ. ದೇವ್ರಕ್ಕೆ ಕಳ್ಸದ ಕಾಯಿನ ಒಡೆದ್ಬಿಟ್ಟು ಪೂಜೆ ಮಾಡಬೇಕಿತ್ತು. ನಾನೇನು ಪೂಜೆ ಮಾಡಲಿಲ್ಲ ಅಂತ ಅಂದರೆ ನಾವೀಗ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ, ಅದರಿಂದ ಕಳ್ಸೋದ ಕಾಯಿಯನ್ನು ಒಡೆದ್ಬಿಟ್ಟು ಪೂಜೆ ಮಾಡಲಿಲ್ಲ. ಬಂದಮೇಲೆ ಊರಿಂದ ಬಂದಮೇಲೆ ಒಡೆದ್ಬಿಟ್ಟು ಕಳ್ಸೋದ ಕಾಯಿಂದ ಏನಾದರೂ ಸ್ವೀಟ್ ಮಾಡೋಣ ಅಂತ. ಕಳ್ಸದ ನೀರನ್ನ ಈ ರೀತಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಇದು ವರಲಕ್ಷ್ಮಿ ಗುಡಿಸಿದ ಸೀರೆ. ವರಲಕ್ಷ್ಮಿನ ಎತ್ತಿದ ಮೇಲೆ ನಾವೇನೇನು ವರಲಕ್ಷ್ಮಿ ಲಕ್ಷ್ಮಿಗೆ ಏನು ಹಾಕಿರ್ತೀವಿ ಅದೆಲ್ಲನೂ ನಾವು ಹಾಕೋಬೇಕಂತೆ. ಜ್ಯುವೆಲರಿ ಸ್ಯಾರೀಸ್ ಎಲ್ಲ ಹಾಕೊಂಡು ನೋಡಬೇಕಂತೆ. ಸೊ ಅದಕ್ಕೆ ನಾನೀಗ ಸೀರೆ ಮತ್ತು ಇದು ಹಾಕೊಂಡಿದ್ದೀನಿ. ಸೀರೆ ಮಾತ್ರ ಸಖತ್ ಸ್ಮೂತಾಗಿ ಚೆನ್ನಾಗೈತೆ. I like it. ಹಾಗೆ ಸೀರೆ ಕೂಡ ಚೆನ್ನಾಗಿ ಕಾಣ್ತಿದೆ. ಇದಕ್ಕೆ ಇದಕ್ಕೂ ಮ್ಯಾಚ್ ಇಲ್ಲ, ಅದು ಚೆನ್ನಾಗಿ ಕಾಣ್ತಿದೆ.
ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆಹ ಅಂದ ಚಂದ, ಅವಳ ಅಂದ ಒಳಗೆ ಅಡಗಿರೋದ್ರಿಂದ.
ನಾವು ಊರಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಊರಿಗೆ ಹೋಗೋದ್ರಿಂದ ಹಣ್ಣುಗಳೆಲ್ಲ ವೇಸ್ಟ್ ಆಗುತ್ತೆ ಅಂತ ಎಲ್ಲ ಹಣ್ಣುಗಳನ್ನ ಹಾಕ್ಬಿಟ್ಟು ಫ್ರೂಟ್ ಕಸ್ಟರ್ಡ್ ಮಾಡೋಣ ಅಂತ ಫ್ರೂಟ್ ಕಸ್ಟರ್ಡ್ ಮಾಡ್ತಾ ಇದ್ದೆ. ಹಾಗೆ ರಕ್ಷಾಬಂಧನ ಆಗಿದ್ರಿಂದ ನಮ್ಮ ಅಣ್ಣಂಗೆ ರಾಖಿ ಕಟ್ಬಿಟ್ಟು ಹೋಗೋಣ ಅಂತ ರಾಖಿ ಕಟ್ತೆ. ಹಾಗೆ ಇನ್ನೂ ಇಬ್ಬರು ಅಣ್ಣಂದಿರು ಕಟ್ಟಬೇಕಿತ್ತು, ಆದರೆ ಅವರು ಬಂದಿರಲಿಲ್ಲ. ಇವರು ನನಗೆ ಸ್ವಂತ ಅಣ್ಣ ಅಲ್ಲ, ಆದರೂ ಸ್ವಂತ ಅಣ್ಣನ ಥರನೇ ನನ್ನ ಜೊತೆ ಅಷ್ಟು ಚೆನ್ನಾಗಿದ್ದಾರೆ. ಹಾಗೆ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಶುಭಾಶಯಗಳು. ಹಾಗೆ ನಮ್ಮನೆಯ Varamahalakshmi habbaನ ನಾನು ಈ ರೀತಿ ಸೆಲೆಬ್ರೇಷನ್ ಮಾಡಿದೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋಸ್ಗಾಗಿ ನನ್ನ ಫಾಲೋ ಮಾಡಿ. Thank you.